ಕನ್ನಡಾಂಬೆ ಜ್ಯೋತಿಯನ್ನ ಹೊತ್ತು ಬಂದ ಕನ್ನಡ ರಥಕ್ಕೆ ಅದ್ಧೂರಿ ಸ್ವಾಗತ. ಸಿರಾತಾಲ್ಲೂಕಿಗೆ ಭಾನುವಾರ ಆಗಮಿಸಿದ ಕನ್ನಡಾಂಬೆ ಜ್ಯೋತಿಯನ್ನ ಹೊತ್ತು ಬಂದ ಕನ್ನಡ ರಥಕ್ಕೆ ತಾಲೂಕು ಆಡಳಿತ, ಕನ್ನಡಪರ ಸಂಘಟನೆಗಳು ಹಾಗೂ ಸಾರ್ವಜನಿಕರು ಅದ್ಧೂರಿಯಾಗಿ ಬರಮಾಡಿಕೊಂಡರು. ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಅಖಿಲ ಭಾರತ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಮಿತ್ತ ಕನ್ನಡ ಜ್ಯೋತಿಯನ್ನ ಹೊತ್ತು ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಸಂಚರಿಸುತ್ತಿರುವ ಕನ್ನಡ ರಥ ಸಿರಾತಾಲ್ಲೂಕಿಗೆ ಆಗಮಿಸಿದಾಗ ತಾಲೂಕು ಆಡಳಿತ ವರ್ಗ ಹಾಗೂ ಸಿರಾ ಶಾಸಕ ಮತ್ತು ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿದರು. ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಮಾತನಾಡಿ, ಕನ್ನಡ ಕೇವಲ ಭಾಷೆಯಲ್ಲ, ತನ್ನದೇ ಆದ ನೆಲ, ಜಲ, ಸಂಸ್ಕೃತಿಯ ಹಿರಿಮೆಯನ್ನ ಒಳಗೊಂಡಿದೆ. ಮಂಡ್ಯದಲ್ಲಿ ನಡೆಯುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿ ಆಗಲಿ, ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸೋಣ ಎಂದು ಶುಭ ಹಾರೈಸಿದರು. ಸಿರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಪಾಂಡುರಂಗಯ್ಯ ಮಾತನಾಡಿ, ಡಿಸೆಂಬರ್ 20ರಿಂದ 22ರವರೆಗೆ ನಡೆಯುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕನ್ನಡ ಜ್ಯೋತಿ ರಥವು 87 ದಿನಗಳ ಕಾಲ ರಾಜ್ಯದ 240 ತಾಲೂಕುಗಳಲ್ಲಿ ಸಂಚರಿಸಲಿದೆ. ಈ ರಥಯಾತ್ರೆಯ ಮೂಲಕ ಕನ್ನಡ ನಾಡು, ನುಡಿ, ಜಲ, ಸಂಸ್ಕೃತಿಯನ್ನ ಎಲ್ಲೆಡೆ ಪಸರಿಸುವ ಮತ್ತು ಜಾಗೃತಿ ಮೂಡಿಸುವ ಉದ್ದೇಶ ಹೊಂದಿದೆ ಎಂದರು. ಈ ಸಂದರ್ಭದಲ್ಲಿ ಸಿರಾ ನಗರಸಭೆ ಅಧ್ಯಕ್ಷರು ಜಿಶಾನ್ ಮಹಮೂದ್, ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್, ತಹಶೀಲ್ದಾರ್ ಸಚ್ಚಿದಾನಂದ ಈಚನೂರ, ನಗರಸಭೆ ಪೌರಾಯುಕ್ತರಾದ Rudresh, DYSP Shekhar, circle inspector Manjegowda, Sira taluk Kannada Sahitya Parishat ಅಧ್ಯಕ್ಷರು ಪಾಂಡುರಂಗಯ್ಯ, ಕರವೇ ಮಹಿಳಾ ಅಧ್ಯಕ್ಷರು ರೇಣುಕಮ್ಮ, ತಾಲೂಕು ಪಂಚಾಯಿತಿ ಯೋಜನಾ ಅಧಿಕಾರಿಗಳು ರಂಗನಾಥ್, ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ, ಸಮಾಜ ಕಲ್ಯಾಣ ಅಧಿಕಾರಿ ವಿಕೆ ಬಡಿಗೇರ್, ಸಹಾಯ ಕೃಷಿ ತಾಂತ್ರಿಕ ಅಧಿಕಾರಿ ನಟರಾಜು, ಸಿಡಿಪಿಒ ರಾಜನಾಯಕ್, ಸಾಹಿತಿ doctor Dwarakanakunte Lakshman, Kallambella RBI Ranganath, Bukkapatna RI Umesh, Kallambella ನಾಡ ಕಚೇರಿ ಉಪ ತಹಶೀಲ್ದಾರ್ ನರಸಿಂಹಮೂರ್ತಿ, ಯಲಿಯೂರು ಗ್ರಾಮ ಪಂಚಾಯಿತಿ ಪಿಡಿಒ ಜುಂಜೇಗೌಡ, ನಗರಸಭೆ ಸದಸ್ಯರಾದ ಬುರ್ಹಾನ್ ಮಹಮೂದ್, ಫರ್ಮನ್, ಮುಖಂಡರಾದ ಜಿಲಾನ್, ನಸ್ರುಲ್ಲಾ ಖಾನ್ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಡಿಸೆಂಬರ್ 23ನೇ ತಾರೀಕಂದು ಗಂಡು ಮೆಟ್ಟಿದ ನಾಡು ಅಂತ ಹೇಳಿ ಪ್ರಸಿದ್ಧ ಆಗಿರ್ತಕ್ಕಂಥ ಮಂಡ್ಯದಲ್ಲಿ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಆ ಪ್ರಯುಕ್ತ ಕರ್ನಾಟಕದ ಎಲ್ಲರ ಹೃದಯವನ್ನು ಒಂದು ಮಾಡ್ತಕ್ಕಂಥ, ಸಂಘಟಿಸ್ತಕ್ಕಂಥ ರೀತಿಯಲ್ಲಿ, ಒಗ್ಗಟ್ಟು ತರ್ತಕ್ಕಂಥ ರೀತಿಯಲ್ಲಿ ಈ ಕನ್ನಡ ತೇರು ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ತಾಲ್ಲೂಕಿನಲ್ಲೂ ಕೂಡ ಪ್ರವಾಸ ಮಾಡಿ ಅಂತಿಮವಾಗಿ ಮಂಡ್ಯವನ್ನು ತಲುಪ್ತಾ ಇದೆ 20ನೇ ತಾರೀಕು. ಆ ದಿವಸದಲ್ಲಿ ಇವತ್ತು ನಾವು ಸಿರಾದಲ್ಲಿ, ಸಿರಾ ಒಂದು ಐತಿಹಾಸಿಕವಾದಂಥ ನಗರ, ತನ್ನದೇ ಆಗಿರ್ತಕ್ಕಂಥ ಪ್ರಖ್ಯಾತಿಯನ್ನು ಖ್ಯಾತಿಯನ್ನು ಹೊಂದಿರತಕ್ಕಂಥ ನಗರ. ಈ ಯಾವ ರಾಜ್ಯಕ್ಕೆ ಯಾವ ತಾಲ್ಲೂಕಿಗೂ ಇಲ್ಲದೆ ಇರತಕ್ಕಂಥ ಇತಿಹಾಸ ಇರತಕ್ಕಂಥ ಸಿರಾದಲ್ಲಿ ಇವತ್ತು ಕನ್ನಡಾಂಬೆಯನ್ನು, ಕನ್ನಡ ತಾಯಿ ರಾಜರಾಜೇಶ್ವರಿಯನ್ನು ನಾವು ಸ್ವಾಗತಿಸಿದ್ದೇವೆ. ಪ್ರೀತಿಯಿಂದ ಸ್ವಾಗತಿಸಿ ಮುಂದೆ ಹೋಗೋದಕ್ಕೆ ಅನುವು ಕೂಡ ಮಾಡಿಕೊಡ್ತಾ ಇದ್ದೇವೆ. ಇವತ್ತು ಎಲ್ಲರೂ ಕೂಡ 87ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಹೆಚ್ಚು ಭಾಗವಹಿಸಿ ಅದಕ್ಕೆ ಅರ್ಥಪೂರ್ಣವಾಗಿರ್ತಕ್ಕಂಥ ರೀತಿಯಲ್ಲಿ ಒಗ್ಗಟ್ಟು ತರ್ತಕ್ಕಂಥ, ನಾವು ಎಲ್ಲರೂ ಯಾವ ಎಲ್ಲೇ ಇರಲಿ ಎಂತೇ ಇರಲಿ ನಾವೆಲ್ಲರೂ ಕೂಡ ಕನ್ನಡಿಗರು ಅಂತಕ್ಕಂಥ ರೀತಿಯಲ್ಲಿ ಅದನ್ನು 87ನೇ ಸಾಹಿತ್ಯ ಸಮ್ಮೇಳನವನ್ನು ಆಚರಿಸುವಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ 69ನೇ ಸಾಹಿತ್ಯ ಸಮ್ಮೇಳನ ನಡೆದಿದ್ದು ತುಮಕೂರಿನಲ್ಲಿ. ಆಗ ನಾನು ಸ್ವಾಗತ ಸಮಿತಿ ಅಧ್ಯಕ್ಷನಾಗಿದ್ದು, ಇವತ್ತು ನಾವೆಲ್ಲರೂ ಕೂಡ ನಾವು ಮಂಡ್ಯದಲ್ಲಿ ಹೋಗಿ ಭಾಗವಹಿಸೋಣ, ಅದಕ್ಕೊಂದು ಅರ್ಥ ಬರ್ತಕ್ಕಂಥ ರೀತಿಯಲ್ಲಿ ಒಂದು ಸಮಾವೇಶವನ್ನಾಗಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಮತ್ತು ಇವತ್ತು ರಾಜರಾಜೇಶ್ವರಿ ವಿಗ್ರಹ ಬಂದಿದ್ದಕ್ಕೆ ಇವತ್ತು ಶುಭವನ್ನು ಕೋರಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ನಾಡಿನಾದ್ಯಂತ ಕನ್ನಡ ಜ್ಯೋತಿ ರಥಯಾತ್ರೆ ಸಂಚಾರ ಮಾಡ್ತಾ ಇದ್ದು, ನಮ್ಮ ಶಿರಾ ನಗರಕ್ಕೆ ಇವತ್ತು ಪಾದಾರ್ಪಣೆ ಮಾಡಿದೆ. ನಮ್ಮ ತಾಲೂಕಿನ ಅತ್ಯಂತ ಹಿರಿಯ ರಾಜಕೀಯ ಮುತ್ಸದ್ದಿಗಳು, ದೆಹಲಿ ಕರ್ನಾಟಕ ಸರ್ಕಾರದ ವಿಶೇಷ ಪ್ರತಿನಿಧಿಗಳಾದ ಆದಂತಹ ಸನ್ಮಾನ್ಯ ಶ್ರೀ ಜಯಚಂದ್ರ ಸಾಹೇಬ್ರವರು ತುಂಬ ಅರ್ಥಪೂರ್ಣವಾಗಿ ಈ ಕನ್ನಡ ಜ್ಯೋತಿ ರಥವನ್ನು ಬರಮಾಡಿಕೊಂಡಿದ್ದಾರೆ. ಜೊತೆಗೆ ತಾಲೂಕಾ ತಹಶೀಲ್ದಾರ್ ಅವರು, ಹಾಗೆ ನಗರಸಭಾ ಕಮಿಷನರ್ ಅವರು, BO ಸಾಹೇಬರು, ತಾಲೂಕು ಮಟ್ಟದ ಎಲ್ಲ ಅಧಿಕಾರ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಥಯಾತ್ರೆಯನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಈ ರಥಯಾತ್ರೆ ಡಿಸೆಂಬರ್ 20ನೇ ತಾರೀಕು ಮಂಡ್ಯ ನಗರವನ್ನು ತಲುಪಿ ಅಲ್ಲಿ 3 ದಿನಗಳ ಕಾಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ತಾವೆಲ್ಲರೂ ಸಹ ಕನ್ನಡದ ಮನಸ್ಸುಗಳು, ಕನ್ನಡದ ಬಂಧುಗಳು, ಸಾಹಿತ್ಯಾಸಕ್ತರು, ಸಾಹಿತ್ಯಾಭಿಮಾನಿಗಳು ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು ಪಾಲ್ಗೊಂಡು 3 ದಿನದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಅತ್ಯಂತ ಮನದಾಳದ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.